ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕೆಲವೊಂದು ಪಾತ್ರಗಳೇ ಹಾಗೆ, ಎಷ್ಟೇ ವರ್ಷ ಆಗ್ಲಿ ಅದೆಷ್ಟೇ ಸಮಯ ಕಳೆದು ಹೋಗ್ಲಿ, ಆ ಪಾತ್ರಗಳನ್ನ ಎಂದಿಗೂ ಮರೆಯೋದಕ್ಕೆ ಆಗಲ್ಲ. ಈಗೀಗೆಲ್ಲ ಓ ಟಿ ಟಿ ಕಾಲ ಬಿಡಿ, ಸಿನಿಮಾ ರಿಲೀಸ್ ಆದ ಒಂದೇ ವಾರಕ್ಕೆ ಓ ಟಿ ಟಿಗೆ ಬಂದು ಬಿಡ್ತವೆ. ಆದ್ರೆ ಸುಮಾರು ಹತ್ತು ವರ್ಷದ ಹಿಂದಿನ ಕಥೆಯೇ ಬೇರೆ ಇತ್ತು. ಸಿನಿಮಾ ನೋಡ್ಬೇಕು ಅಂದ್ರೆ ಥಿಯೇಟರ್ಗೆ ಹೋಗಬೇಕು, ಹೊಸ ಹೊಸ ಸಿನಿಮಾ ರಿಲೀಸ್ ಆಗಬೇಕು ಅಂದ್ರೆ ಏನಿಲ್ಲ ಅಂದ್ರೂ ಎರಡ್ ಮೂರು ವರ್ಷ ಕಾಯಬೇಕಿತ್ತು. ಹೀಗಾಗಿ ಸೀರಿಯಲ್ಗಳನ್ನೇ ಹೆಚ್ಚಿನವರು ಮೆಚ್ಕೊಂಡಿದ್ರು. ಹಳ್ಳಿಗಾಡಿನ ಕಡೆಯಲ್ಲಂತೂ ಧಾರಾವಾಹಿ ನೋಡುವ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಈಗಲೂ ಕೂಡ ಧಾರಾವಾಹಿ ನೋಡೋರಿಗೇನೂ ಕಮ್ಮಿ ಇಲ್ಲ ಬಿಡಿ. ಆತ್ಮೀಯರೇ, ನಟಿ suchuthra SHETTY ಅಂದ್ರೆ ಬಹುತೇಕರಿಗೆ ಇವರ ಗುರುತು ಸಿಗೋದು ಕಷ್ಟ. ಅದೇ ಕಾವ್ಯಾಂಜಲಿಯ ಅಂಜಲಿ, ಮಾಂಗಲ್ಯ ಧಾರಾವಾಹಿಯ ಸರು ಅಂದ್ರೆ ನೆನಪಾಗದವರೇ ಇಲ್ಲ ಬಿಡಿ. ಆ ಮಟ್ಟಿಗೆ ಪ್ರತಿ ಮನೆ ಮನೆಯಲ್ಲೂ ಚಿರಪರಿಚಿತ ಆದ ಮುಖ ಇದು. ತಮ್ಮ ನಿಜವಾದ ಹೆಸರನ್ನೇ ಮರೆತು ಹೋಗುವಷ್ಟರ ಮಟ್ಟಿಗೆ ಕನ್ನಡ ಕಿರುತೆರೆಯಲ್ಲಿ ಜನಪ್ರಿಯರಾಗಿದ್ದವರು ನಟಿ ಸುಚಿತ್ರಾ. ಹತ್ತು ವರ್ಷದ ಹಿಂದೆ ಕನ್ನಡ ಕಿರುತೆರೆ ಲೋಕದಲ್ಲಿ ಆಳ್ತಾ ಇದ್ದ ನಟಿ ಸುಚಿತ್ರಾ ಈಗ ಎಲ್ಲೂ ಕಾಣಿಸ್ಕೊಳ್ತಿಲ್ಲ, ಪೋಷಕ ಪಾತ್ರದಲ್ಲೂ ಕಣ್ಣಿಗೆ ಕಾಣ್ತಿಲ್ಲ. ಹಾಗಾದ್ರೆ ನಟಿ ಸುಚಿತ್ರಾ ಎಲ್ಲಿ ಹೋದ್ರು, ಇವರ ಗಂಡ ಯಾರು, ಮಕ್ಕಳು ಏನ್ ಮಾಡ್ತಿದ್ದಾರೆ, ಇವರ ಬದುಕಿನ ಕಥೆ ಏನು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಸುಚಿತ್ರಾ ಹೆತ್ತವರು ಮೂಲತಃ ಮೈಸೂರಿನವರು, ಆದ್ರೆ ಬಂದು ನೆಲೆಸಿದ್ದು ಮಾತ್ರ ಬೆಂಗಳೂರಲ್ಲಿ. ಇವರಿಗೆ ಅಭಿನಯದ ಹುಚ್ಚು ಚಿಕ್ಕವರಿದ್ದಾಗಲೇ ಶುರುವಾಗಿತ್ತು. ಆದ್ರೆ ಕಾಲೇಜು ದಿನಗಳಲ್ಲಿ ನಾಟಕಗಳಲ್ಲಿ ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ. ಸೀರಿಯಲ್ ಲೋಕಕ್ಕೆ ಆಕಸ್ಮಿಕವಾಗಿ ಬಂದ್ರು ಅವಕಾಶವನ್ನ ಕೈತುಂಬ ಬಾಚಿಕೊಂಡವರು ಇವರು. ಜನನಿ ಮನೆತನ, ಮಾಂಗಲ್ಯ, ಕಾವ್ಯಾಂಜಲಿ ಸೇರಿದಂತೆ ಕನ್ನಡದ ಹಲವು ಸುಪ್ರಸಿದ್ಧ ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ಕನ್ನಡದ ಮೇರು ನಿರ್ದೇಶಕರಾದ ಭಾರ್ಗವ, ಫಣಿ ರಾಮಚಂದ್ರ, ಶಿವಮಣಿ, ದಾಸರಿ ನಾರಾಯಣರಾವ್, ರಾಘವೇಂದ್ರ ರಾವ್ ಅವರ ಗರಡಿಯಲ್ಲಿ ಕೆಲಸ ಮಾಡಿ ಸೈ ಅನ್ಸ್ಕೊಂಡವರು ಇವರು. ಕನ್ನಡದಲ್ಲಿ ಕಟ್ಟ ಕಡೆಯದಾಗಿ ನಟಿಸಿದ ಧಾರಾವಾಹಿ ಅಂದ್ರೆ ಅದು ರಾಧಾರಮಣ. ಈ ಧಾರಾವಾಹಿಯಲ್ಲಿ ತಾಯಿ ಪಾತ್ರ ನಿರ್ವಹಿಸಿದ್ರು. ಇದಾದ ಬಳಿಕ ಮತ್ಯಾವುದೇ ಪಾತ್ರದಲ್ಲೂ ಕಾಣಿಸಿಕೊಳ್ಳೋದಿಲ್ಲ. ಆತ್ಮೀಯರೇ, ಕನ್ನಡದಿಂದ ದೂರವಾಗಿರೋ ನಟಿ ಸುಚಿತ್ರಾ ತೆಲುಗು ಕಿರುತೆರೆ ಲೋಕದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಕನ್ನಡದ ನಟಿಯೊಬ್ಬರಿಗೆ ಭದ್ರಸ್ಥಾನ ಕಲ್ಪಿಸಿಕೊಟ್ಟಿದ್ದು ತೆಲುಗಿನ ಈಶ್ವರಿ ಸೀರಿಯಲ್. ಹೀಗಾಗಿಯೇ ತೆಲುಗು ಕಿರುತೆರೆ ಲೋಕ ಇವರನ್ನ ಇಂದಿಗೂ ಈಶ್ವರಿ ಅಂತಾನೆ ಕರೆಯುತ್ತೆ. ಜೊತೆಗೆ ಇವತ್ತಿಗೂ ಕೂಡ ಅಷ್ಟೊಂದು ಬೇಡಿಕೆ ಉಳಿಸ್ಕೊಂಡಿದ್ದು. ಆತ್ಮೀಯರೇ, ನಟಿ ಸುಚಿತ್ರಾ ಕನ್ನಡಕ್ಕಿಂತಲೂ ತೆಲುಗಿನಲ್ಲೇ ಹೆಸರು ಮಾಡಿದ್ದು ಜಾಸ್ತಿ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ತೆಲುಗಿನಲ್ಲಿ ಅಪರಾಜಿತ, ಶ್ರೀಕೃಷ್ಣ ಕಲ್ಯಾಣ ಲೀಲಲು, ಶಾಂತಿ ನಿವಾಸಂ, ಮೌನರಾಗಂ ಹೀಗೆ ಹಲವಾರು ತೆಲುಗು ಸೀರಿಯಲ್ನಲ್ಲಿ ಅಭಿನಯಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಕೇವಲ ಧಾರಾವಾಹಿ ಮಾತ್ರ ಅಲ್ಲ, ಹಲವು ಸಿನಿಮಾಗಳಲ್ಲೂ ಕಾಣಿಸಿಕೊಂಡಿದ್ದಾರೆ. ಪ್ರೀತ್ಸೋತ್ತಪ್ಪ, ಸುಂದರಾಂಗ ಜಾಣ, ಕ್ರೇಜಿ ಸ್ಟಾರ್ ಮಲ್ಲಿಕಾರ್ಜುನ, ಗಂಡುಗಲಿ ಕುಮಾರರಾಮ, ಮೂಡಲ ಸೀಮೆಯಲ್ಲಿ ಆಟಪಾಠ, ಕಾಲೇಜ್ ಕುಮಾರ, ಯಾರಿಗ್ಯಾರುಂಟು ಹೀಗೆ ಹತ್ತು ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಸುಚಿತ್ರಾ.
ಎಷ್ಟೆಲ್ಲ ಸಿನಿಮಾ ಧಾರಾವಾಹಿಯಲ್ಲಿ ನಟಿಸಿದ್ರೂ ಕೂಡ ಸುಚಿತ್ರಾ ಅವರನ್ನ ಇಂದಿಗೂ ಜನ ಗುರುತು ಹಿಡಿಯೋದು ಕಾವ್ಯಾಂಜಲಿಯ ಅಂಜಲಿ ಮತ್ತು ಮಾಂಗಲ್ಯ ಧಾರಾವಾಹಿಯ ಸರುಪಾತ್ರದ ಮೂಲಕವೇ. ಆತ್ಮೀಯರೇ, ನಟಿ ಸುಚಿತ್ರಾ ಬಣ್ಣದ ಲೋಕಕ್ಕೆ ಕಾಲಿಟ್ಟು ಸುಮಾರು ಹದಿನೈದು ವರ್ಷದ ಮೇಲಾಯಿತು. ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸಿದ್ದ ಸುಚಿತ್ರಾ ಅಮ್ಮನ ಪಾತ್ರದ ಮೂಲಕವೇ ಅಭಿಮಾನಿಗಳ ಮನಸ್ಸು ಗೆದ್ದವರು ಇವರು. ಹೀಗಾಗಿಯೇ ಇವರ ಬಣ್ಣದ ಬದುಕಿನ ಸಾಧನೆಗೆ ಆರ್ಯಭಟ ಪ್ರಶಸ್ತಿ, ಪ್ರತಿಷ್ಠಿತ ನಂದಿ ಪ್ರಶಸ್ತಿ ಸೇರಿದಂತೆ ಇನ್ನೂ ಹಲವು ಪ್ರಶಸ್ತಿ ಇವರ ಹೆಗಲ ಮೇಲೇರಿದೆ. ಆತ್ಮೀಯರೇ, ಅದ್ಯಾಕೋ ಗೊತ್ತಿಲ್ಲ, ಸುಚಿತ್ರಾ ಯಾವುದೇ ಸಂದರ್ಶನದಲ್ಲೂ ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಅಷ್ಟಾಗಿ ಹೇಳ್ಕೊಂಡಿಲ್ಲ. ಅದರಲ್ಲೂ ತಮ್ಮ ಗಂಡ ಯಾರು ಅನ್ನೋದನ್ನ ಕೂಡ ಈವರೆಗೆ ಹಂಚ್ಕೊಂಡಿಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಸುಚಿತ್ರಾ ಜೊತೆಗೆ ಅವರ ಪತಿಯ ಒಂದೇ ಒಂದು ಫೋಟೋ ಇಲ್ಲ. ಹೀಗಾಗಿ ಅವರ ತೀರಾ ವೈಯಕ್ತಿಕ ಬದುಕನ್ನ ಕೆದಕುವ ಕೆಲಸವನ್ನ ನಾವು ಕೂಡ ಮಾಡಲ್ಲ. ಆದ್ರೆ ಸುಚಿತ್ರಾಗೆ ಒಬ್ಬ ಮುದ್ದು ಮುದ್ದಾದ ಮಗಳಿದ್ದಾಳೆ. ಅವರ ಹೆಸರು ಅಪೇಕ್ಷಾ ಅಂತ. ಈಕೆ ಕೂಡ ತಾಯಿಯಂತೆಯೇ ಅದ್ಭುತ ಚುಲುವೆ. ತಾಯಿ ಧಾರಾವಾಹಿ ಲೋಕದಲ್ಲಿ ಮಿಂಚ್ತಾ ಇದ್ರೆ ಮಗಳು ಅಪೇಕ್ಷಾ ರಂಗಭೂಮಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ತಾಯಿಯಂತೆ ತಾವೂ ಕೂಡ ಬಹುದೊಡ್ಡ ಕಲಾವಿದೆ ಆಗಬೇಕು ಅನ್ನೋದು ಅಪೇಕ್ಷಾ ಅವರ ಕನಸು. ಆತ್ಮೀಯರೇ, ಮತ್ತೊಂದು ವಿಷಯ ಹೇಳೋದು ಮರೆತ್ವಿ. ನಟಿ ಸುಚಿತ್ರಾ ನಿಜಕ್ಕೂ ಬಹುಮುಖ ಪ್ರತಿಭೆ. ಕೇವಲ ನಟನೆ ಮಾತ್ರ ಅಲ್ಲ, ಮಾಡೆಲ್ ಆಗಿ ದೊಡ್ಡ ದೊಡ್ಡ ಶೋಗಳ ಹೋಸ್ಟ್ ಆಗಿಯೂ ನಿರೂಪಣೆ ಮಾಡಿದ್ದಾರೆ. ತಮಗೆ ಯಾವುದೇ ಅವಕಾಶ ಕೊಟ್ಟರೂ ಬರಲ್ಲ ಅಂತ ಮಾತೇ ಇಲ್ಲ. ಸದ್ಯಕ್ಕಂತೂ ಸುಚಿತ್ರಾ ಕನ್ನಡದಲ್ಲಿ ಕಾಣಿಸಿಕೊಳ್ತಾ ಇಲ್ಲ. ಹಾಗಂತ ಬಣ್ಣದ ಬದುಕನ್ನು ಬಿಟ್ಬಿಟ್ರ ಅನ್ಕೋಬೇಡಿ. ತೆಲುಗು ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.